ಇದು honne ಮರ ಅಂತ ಅದಕ್ಕೆ.
ಹಾಂ, ಇದು ಏನೇನಕ್ಕೆಲ್ಲ ಉಪಯೋಗ ಆಗ್ತದೆ ಅಂತ?
ಇದು ನಾಟಕ ಎಲ್ಲದಕ್ಕೂ ಬರುತ್ತೆ, ಎಲ್ಲ ನಾಟಕನೂ ಬರುತ್ತೆ.
ಹಾಂ ಹಾಂ ಹಾಂ
ನಾಟ ಮನೆಗೆ ಯಾವ ಇದಕ್ಕೂ ಬಾಗಿಲು ಸೈಜಿಗೂ ಬರುತ್ತೆ, ಪಕಾಸಿಗೂ ಬರುತ್ತೆ, ರೀಪಿಗೂ ಬರುತ್ತೆ.
ಬಾಗಿಲು ಸೈಜಿಂದ ಹಿಡಿದು ಸೈಜಿಗೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಹ್ಞೂ
ಈ ಗಟ್ಟಿ ಜಾತಿ ಮರ ಇದು.
ಹಾಂ ಹಾಂ
ಒಳ್ಳೆ ಗಟ್ಟಿ ಜಾತಿ ಅದು.
ಜೊತೆಗೆ ಸೊಪ್ಪು ಇದು ಬಿಡು, ಅದು ಮಾಮೂಲಿ ಊರಿಗೆ ಸೊಪ್ಪು.
ಊರಿಗೆ. ಹಾಂ ಹಾಂ,
ಸೊಪ್ಪು ಎಲ್ಲ ಬರೋದು ಇದು.
ನಾವು ಬೇರೆಕ್ಕೆ ಉಪಯೋಗ ಆಗೋಂಥದ್ದು ನಾಟ ರೀಪು ಮನೆ ಮನೆ
ಅಂದರೆ ಅದೇ ಮನೆ ಕೆಲಸಕ್ಕೆ.
ಹ್ಞೂ
ಕೆಲಸಕ್ಕೆ ಉಪಯೋಗ ಅಂತ ಶೈನಿಂಗ್
ಹ್ಞೂ ಹ್ಞೂ ಒಳ್ಳೆ ಶೈನಿಂಗ್ ಬರೋ ಅಂಥದ್ದು.
ಶೈನಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಶೈನಿಂಗ್ ಅಂತ
ಹಿಂದೆ ಎಲ್ಲ ಅದನ್ನು ಉಪಯೋಗಿಸ್ತಿದ್ರು, ಈಗೆಲ್ಲ
ಉಪಯೋಗ ಇವಾಗಲೂ ಉಪಯೋಗ ಆಗ್ತದೆ.
ಇವಾಗಲೂ ಉಪಯೋಗಿಸ್ತಾರೆ, ಇವಾಗ ಮಾಡೋಕೆ ಬಿಡಲ್ಲ ಅಷ್ಟೇ.
ಅಲ್ಲ. ಬಟ್ ಅದೇ ಫಾರೆಸ್ಟ್ ಇರೋದ್ರಿಂದ
ಫಾರೆಸ್ಟ್ ಕಾಟ
ಅದೇ ಅದೇ, ಇವಾಗ ಮಾಡೋಕೆ ಬಿಡಲ್ಲ.
ಮಾಡಕ್ಕೆ ಬಿಡಲ್ಲ. ಹಾಂ ಹಾಂ ಹಾಂ
ಹ್ಞೂ
ಒಂದು ಮರ ಕರೆಕ್ಟಾಗಿ ಸೈಜ್ ಮರ ಒಂದು ಮರ ಕೊಯ್ದು ಒಂದು ಮರ ನಾಟ ಆಗುತ್ತೆ.
ಹಾಂ ಹಾಂ.
ಈ ಜಾತಿ ಮರಗಳನ್ನ ಕಟ್ಟಿಗೆ ಪಟ್ಟಿಗೆಗೆ ಯಾರು ಬುಡದ ಹತ್ತ ತೆಗಿಯಲ್ಲ, ಏನಿದ್ರು ನಾಟಕ ಮಾತ್ರ.
ಮತ್ತೆ ಈ ಮನೆಗೆಲ್ಲ ಸೊಪ್ಪು ಸದಾಗೆಲ್ಲ ಉಪಯೋಗ.
ಹೌದು, ಕಟ್ಟಿಗೆ ಆಗುತ್ತೆ,
ಸೊಪ್ಪು ಸದ ಎಲ್ಲ ಕಡಿತಾರೆ, ಯಾರೋ ಕಡಿತಾರೆ ಬಿಟ್ಟರೆ
ಹಾಂ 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 ಹಾಂ
ಕಟ್ಟಿಗೆ ಆಗುತ್ತೆ, ಸೊಪ್ಪಿಗೆ ಆಗುತ್ತೆ. ಇದು ನಾಟಕ ಬಿಟ್ಟರೆ ಮತ್ತೆ ಬೇರೆ ಏನಕ್ಕೂ ಬರಲ್ಲ,
ಬೇರೆ ಏನಕ್ಕೂ ಬರಲ್ಲ.
ಹ್ಞೂ
ಬೇರೆ ಏನಕ್ಕೂ ಬರಲ್ಲ.
ನಾಟ ಎಲ್ಲ ಮಾಡ್ತಾರೆ ಅಷ್ಟೆ.
ಅದೇ ಸೊಪ್ಪುಗಳೆಲ್ಲ.
ಒಳ್ಳೆ ಗಟ್ಟಿ ಮರ.
ಸೊಪ್ಪೆಲ್ಲ ಗುಂಡಿಗೆ ಸೊಪ್ಪು ಗೊಬ್ಬರ ಮಾಡೋಕ್ಕೆ
ಸೊಪ್ಪೆಲ್ಲ ಗುಂಡಿಗೆ ಹಾಕ್ತಾರೆ, ಗೊಬ್ಬರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮಾತ್ರ.
ಹ್ಞೂ ದರ್ಗಿ
ಆಮೇಲೆ ಕೆ ದರ್ಗು, ಆಮೇಲೆ ಅದು.
ದರ್ಗು ಹ್ಞೂ ದರ್ಗಿ ಬರುತ್ತೆ,
ಬರುತ್ತೆ,
ಹಾಂ ಹಾಂ ಹಾಂ.
ಸೊಪ್ಪು, ಕಟ್ಟಿಗೆ ಇಷ್ಟು.
ದರ್ಗು, ಸೊಪ್ಪು, ಕಟ್ಟಿಗೆ ಇಂಥವೆಲ್ಲ
ಇದು ಈ ಬೆಲೆ ಬಾಳ ಮರ,
ಸ್ವಲ್ಪ ಇದು ಬೆಲೆ ಬಾಳ ಮರ ಅಲ್ಲ?
ಬೆಲೆ ಭಾಳ ಬರುತ್ತೆ.
ಬೆಲೆ ಮರ
ಹಾಂ ಹಾಂ
ಹ್ಞೂ
ಇದು. ಅಕಸ್ಮಾತ್ ಕುಯ್ದು ಸಿಕ್ಕಾಕೆ ಬಿದ್ದರೂ ಲಕ್ಷಾಂತರ ರೂಪಾಯಿ ಟ್ಯಾಕ್ಸೇ ಬೀಳೋದು, ಏನು
ಹ್ಞೂ ಹ್ಞೂ
ಟ್ಯಾಕ್ಸಿ ಬರುತ್ತೆ.
ಕಮ್ಮಿ ಏನು ಬೀಳಲ್ಲ.
ಹೌದು,
ಹಾಂ ಹಾಂ.
ಹ್ಞೂ
ಇದೀಗ ಈ ಸಾಮಿಲೆಲ್ಲ ಎಲ್ಲ ತರೋದಾದ್ರೆ ಎಷ್ಟು ರೇಟ್ ಇದೆ?
ಶಾಮಿಲ ತರೋದ್ರ ಭಾರಿ ಭಾರಿ ರೇಟ್.
ಕೆಲವು ಹೈಯೆಸ್ಟ್ ರೇಟ್ ಇದೆ, ಭಾಳ ರೇಟ್ ಇದೆ.
ಬೇರೆ ಎಲ್ಲ ಮರದ ಜಾತಿಗಿಂತನೂ ಈ ಈ ಜಾತಿಗೆ ವ್ಯಾಲ್ಯೂ ಜಾಸ್ತಿ.
ಹ್ಞೂ.
ಹ್ಞೂ
ಇದು ಇನ್ನೊಂದು ಜಾತಿ ನಂದಿ ಅಂತ ಇದೆ,
ಈ ಸ್ವಲ್ಪ ಮೇಣ ಥರ ಬರುತ್ತಲ್ಲ ಇದು ಇದು ಮಾಡಿದ್ರೆ.
ಹೌದು, ನಾಳೆ ಬರುತ್ತೆ.
ಇದು ಮೇಣ ಬರುತ್ತೆ. ಹಾಂ, ಇದರಲ್ಲಿ ಎರಡು ಜಾತಿ ಇದೆ. ಒಂದು ಬಿಳೆ
ಹ್ಞೂ
ಈ ಇದ್ರದ್ದು ಏನಾದ್ರು ಸಿಪ್ಪೆ ಏನಕ್ಕಾರ ಉಪಯೋಗ ಬರ್ತದ ನಾಗರಾಜ?
ಸಿಪ್ಪೆ ಇದಕ್ಕೆ ಬರಲ್ಲ,
ಏನಕ್ಕೂ ಬರಲ್ಲ ಇದು.
ಹೌದಾ?
ನಿನ್ನ ನೇರ್ಲು
ಹ್ಞೂ
ಹಾಂ, ಅದೇ ಅದೇ. ಹಾಂ, ಅದು
ನೇರ್ಲು ಇದಕ್ಕೆ ಬರುತ್ತೆ.
ನೇರಳೆಲ್ಲ ಅಡಿಕೆ ಚೌರಿಗೆಲ್ಲ ಬರುತ್ತೆ.
ಅದೇ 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 ಗೊತ್ತಾಯ್ತು.
ಹ್ಞೂ
ಇದರಲ್ಲಿ ಎರಡು ಜಾತಿ ಬರುತ್ತೆ, ಬಿಳೆ ಮರ ಬೇರೆ, ಕೆಂಪು ಮರ ಬೇರೆ.
ಹಾಂ
ಬಿಳೆ ಮರ ಇದ್ರ ಇದು ಬರಲ್ಲ, ಈ ಕೆಂಪು ಮರ ಇದು ಬರುತ್ತೆ, ಇದ್ರದ್ದು ರಸ ಬರುತ್ತೆ, ಕೆಂಪುದು
ಹ್ಞೂ ಹಾಂ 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 ರಸ ಬರುತ್ತೆ.
ಹ್ಞೂ.
ಹಾಂ ಹಾಂ.
ಮೇಣದ ಟೈಪು ಬರುತ್ತೆ ಇದು.